ನಮಸ್ಕಾರ, ನಾನು ದಿನ ಆಲೂ ಪಾಲಕ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಥರದ ರೊಟ್ಟಿ ಪೂರಿಗೆ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಹಾಗೆ ಕಾಯಿ ಹಾಕದೆ ಮಾಡುವಂತಹ ಅಡುಗೆ ಇದು. ನಾನು ಈ ದಿನ ರವೆ ರೊಟ್ಟಿ ಜೊತೆ ಆಲೂ ಪಾಲಕ್ ಇಟ್ಕೊಂಡು ಬಂದಿದ್ದೀನಿ. ಬನ್ನಿ ಈಗ ವೀಡಿಯೋ ನೋಡ್ತಾ ಹೋಗೋಣ. ನಾನಿಲ್ಲಿ 2 ಕಟ್ ಪಾಲಕ್ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. 4 ಲೋಟದಷ್ಟು ನೀರು ಹಾಕಿದ್ದೀನಿ. ಹಾಗೆ ನೀರು ಸ್ವಲ್ಪ ಕಾದಿದೆ. ಈಗ ಪಾಲಕ್ ಸೊಪ್ಪನ್ನು ಹಾಕೋಣ. ಹಾಗೆ ಅದರ ಮೇಲೆ ಮುಳುಗುವಷ್ಟು ನೀರು ಹಾಕೋಣ. ಈಗ ಒಂದು ಪ್ಲೇಟ್ ಮುಚ್ಚಿ ಸೊಪ್ಪು ಬೇಯೋಕ್ಕೆ ಬಿಡೋಣ. ಈಗ ಪಾಲಕ್ ಸೊಪ್ಪು ಬೆಂದಿದೆ. ಇದನ್ನು ಒಂದು ಸೋಸೋ ಬಟ್ಲು ಇಟ್ಕೊಂಡು ಬಸಿ ಹಾಕೋಣ. ಬಿಸಿ ಪಾಲಕ್ ಸೊಪ್ಪು ಸ್ವಲ್ಪ ತಣ್ಣಗಾಗಬೇಕಂದ್ರೆ ಮೇಲೆ ಸ್ವಲ್ಪ ತಣ್ಣೀರು ಹಾಕಿಬಿಟ್ರೆ ಸರಿ. ಈಗ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಹಾಗೆ ಪಾಲಕ್ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದ್ರ ಮೇಲೆ 2 ಸ್ಪೂನಷ್ಟು ಲಿಂಬೆ ರಸವನ್ನು ಹಾಕೋಣ. ಇದು ಒಂಥರ ಫ್ಲೇವರ್ ಕೊಡುತ್ತೆ, ಹಾಗೆ ರುಚಿ ಸಹಿತ. ಈಗ ರುಬ್ಬಿರುವ ಪ್ಯೂರಿನ ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳೋಣ. 3 ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಸಿಪ್ಪೆ ತೆಗೆದು ಹಾಗೆ ಅರ್ಧ ಇಂಚು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ. ಆಲೂಗೆಡ್ಡೆ ಹೋಳುಗಳನ್ನ ರೆಡಿ ಮಾಡಾಯಿತು. ಈಗ ಒಗ್ಗರಣೆ ರೆಡಿ ಮಾಡೋಣ. ಒಂದು ದೊಡ್ಡದಾದ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ 2 ಬಾದಾಮಿ ಟೊಮೊಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 10 ಬೆಳ್ಳುಳ್ಳಿ ಹೆಸರು ಇದೆ. ಹಾಗೆ ಅರ್ಧ ಇಂಚು ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದು ಪರಿಮಳಕ್ಕೆ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಸ್ವಲ್ಪ ಕಾಯೋಕೆ ಬಿಡೋಣ. ಈಗ ಅರ್ಧ ಸ್ಪೂನು ಜೀರಿಗೆ ಹಾಕೋಣ. ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಹೋಗೋಣ. ಈಗ ಹೆಚ್ಚಿರುವ ಹಸಿಮೆಣಸನ್ನು ಹಾಕೋಣ. ಹಾಗೆ 1 ನಿಮಿಷ ಫ್ರೈ ಮಾಡೋಣ. ಅದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕೋಣ. ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೆ ಆಗುತ್ತೆ. ಈಗ ಹೆಚ್ಚಿರುವ ಈರುಳ್ಳಿ ಹಾಕೋಣ. ಅದ್ರ ಜೊತೆಗೆ ಟೊಮೊಟೊ ಹೋಳುಗಳನ್ನ ಹಾಕೋಣ. ಹಾಗೆ ಈರುಳ್ಳಿ ಮತ್ತು ಟೊಮೊಟೊ ಹೋಳು ಸ್ವಲ್ಪ ಮೆತ್ತಗಾಗೋವರೆಗೆ ಫ್ರೈ ಮಾಡ್ತಾ ಹೋಗೋಣ. ಈಗ 1/4 ಸ್ಪೂನಷ್ಟು ಅರಿಶಿನ ಹಾಕೋಣ. ಹಾಗೆ 1/4 ಸ್ಪೂನಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಮತ್ತು ಟೊಮೊಟೊ ಬೇಗ ಫ್ರೈ ಆಗುತ್ತೆ. ಟೊಮೊಟೊ ಮತ್ತು ಈರುಳ್ಳಿ ಇಷ್ಟು ಮೆತ್ತಗಾದ ಮೇಲೆ ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕೋಣ. ಹಾಗೆ ಖಾರಕ್ಕೆ ಸರಿಯಾಗಿ ಅಚ್ಚ ಖಾರ ಪುಡಿ, 1 ಸ್ಪೂನು ಕೊತ್ತಂಬರಿ ಪುಡಿ, 1/4 ಸ್ಪೂನಷ್ಟು ಗರಂ ಮಸಾಲೆ ಹಾಕೋಣ. ಈಗ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರುಬ್ಬಿರುವ ಪಾಲಕ್ ಪ್ಯೂರಿ ಹಾಕಿ ಒಂದು 1/4 ಲೋಟದಷ್ಟು ನೀರನ್ನು ಸೇರಿಸೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಹಾಗೆ ಕುದಿಯೋಕ್ಕೆ ಬಿಡೋಣ.
ಒಂದು ಕುದಿ ಬಂದಮೇಲೆ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆ ಹೋಳುಗಳನ್ನು ಹಾಕೋಣ. ಹಾಗೆ ಆಲೂಗೆಡ್ಡೆ ಹೋಳುಗಳು ತುಂಬ ಮೆತ್ತಗೆ ಬೇಯಿಸಿರಬಾರ್ದು, ಹಾಗೆ ತಿನ್ನೋಕ್ಕೆ ಬಾಯಿಗೆ ಸಿಗೋ ಹಾಗೆ ಇರಬೇಕು. ಈಗ ಪುನಃ ಕುದಿಯೋಕ್ಕೆ ಬಿಡೋಣ. ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ಆಲೂ ಪಾಲಕ್ ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು, ಹಾಗೆ ಬಹಳ ರುಚಿ ಇರುತ್ತೆ. ಕಾಯಿ ಸಹಿತ ಹಾಕೋದು ಬೇಡ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.